ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಬ್ರದರ್, ಹೇಳಿ.
ಸರ್, ನಮಸ್ಕಾರ.
ನಮಸ್ತೆ, ಹೇಳಿ.
ನಮಗೊಂದು ಸ್ಕಾರ್ಪಿಯೋ ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು.
ಯಾವ್ದು ಐತ್ರಿ ಸರ್ ಅದು ಸ್ಕಾರ್ಪಿಯೋ ಅಲ್ಲಿ?
S L X turbo.
S L X ಟರ್ಬೋನಾ?
ಹೌದು.
ಓಕೆ, ಏನೈತ್ರಿ ಮಾಡಲು?
Two thousand sixteen, two thousand six.
Okay, ಎರಡು ಸಾವಿರದ ಆರು, ಹದಿನಾರು ಮಾಡಲ್ಲ?
ಎರಡು ಸಾವಿರದ ಆರು.
ಓಕೆ, ಓನರ್ ಎಷ್ಟಾಗಿದ್ರಿ ಸರ್ ತಾವು ಗಾಡಿಗೆ?
Third owner.
Okay, ರನ್ನಿಂಗ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರು?
ಒಂದು ಲಕ್ಷದ ಅರವತ್ತೊಂದು ಸಾವಿರ ಓಡಿದೆ.
ಓಕೆ, ಇದೇನು ಜೆನ್ಯೂನ್ ರೆಕಾರ್ಡೆಡ್ ಶೋರೂಮ್ ಹಿಸ್ಟ್ರಿನಾ, ಏನು ಮೀಟ್ರ್ ಎಲ್ಲ ಬಂದ್ ಆಗೈತೆ ರೀ ಸರ್?
ಜೆನ್ಯೂನ್ ರೆಕಾರ್ಡೆಡ್ ಗಾಡಿ.
ಹೌದಾ?
ಹ್ಞೂ.
ಓಕೆ, ಗಾಡಿಗೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದಾ?
ಡಾಕ್ಯುಮೆಂಟ್ಸು ಎರಡು ಸಾವಿರದ ಮೂವತ್ತರ ತನಕ ಎಫ್ ಸಿ ಇದೆ.
ಓಕೆ.
ಇನ್ನೂ ಎರಡು ತಿಂಗಳು ಇನ್ಸೂರೆನ್ಸ್ ಇದೆ.
Okay.
Eighty percent tyre ಇದೆ.
ಓಕೆ.
ಹೊಸ ಒಂದು ತಿಂಗಳಾಗೇನೋ ಒಂದು ತಿಂಗಳಾಗಿಲ್ಲ ಬ್ಯಾಟ್ರಿ, ಹೊಸ ಬ್ಯಾಟ್ರಿ ಇದೆ.
ಹ್ಞೂ okay.
Eighty five percent tyre ಇದೆ.
ಓಕೆ ಸರ್, ಐದು ಟೈರ್ ಕೂಡ ಇದೆಯಾ ಸ್ಟೆಪ್ನಿ ಹಿಡ್ಕೊಂಡು?
ಹೌದು.
ಓಕೆ, ಇನ್ನು ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಕಂಡೀಷನ್ ನೋಡೋದಾದ್ರೆ ಯಾವ ಥರ ಇಟ್ಕೊಂಡಿದ್ದೀರಾ sir?
Sir, original body condition sir, original ಗಾಡಿ.
ಓಕೆ, ಎಲ್ಲ ಇಂಜನ್ ಕೆಲಸ ಎಲ್ಲ ಮಾಡಿಸಿ ಇಟ್ಟಿದ್ದೀರಾ ಸರ್ವಿಸು?
ಹೌದು ಹೌದು.
ಓಕೆ ಸರ್, ಹಾಂ, ಇಂಟೀರಿಯರ್ ಎಲ್ಲ ಏನೇನು ಬರ್ತದೆ ಸರ್ ಗಾಡಿ ಫ್ಯೂಚರ್ ನಿಮ್ಮದು?
Seat covers, air bag, power window, power steering.
Okay, ಪವರ್ window ನಾಲ್ಕು ಡೋರ್ ಬರುತ್ತಾ?
ಹೌದು.
ಓಕೆ, ಏರ್ ಬ್ಯಾಗ್ ಕೂಡ ಐತ್ರಿ?
ಹೌದು, ಸಿಸ್ಟಮ್, ಹೊಸ ಸಿಸ್ಟಮ್ ಇದೆ.
ಓಕೆ, ಸಿಸ್ಟಮ್ ಏನು ಕಂಪ್ನಿ ಫಿಟೆಡ್ ಸಿಸ್ಟಮಾ, ಏನು ಮತ್ತೆ ನೀವು ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಸಿಸ್ಟಮಲ್ಲಿ?
ಇಲ್ಲ ಇಲ್ಲ, ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿರೋದು.
ಮಾಡಿದ್ದೀರಾ?
ಹೌದು.
ಓಕೆ, ಪವರ್ ವಿಂಡೋ ಕೂಡ ನಾಲ್ಕು ಡೋರ್ ಬರುತ್ತೆ. ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಈ ಥರ ಏನಾರು ಎಕ್ಸ್ಟ್ರಾ ಫಿಟೆಡು?
ಎಲ್ಲ ಇದೆ ಸರ್.
ಎಲ್ಲ ಐತ್ರಾ? ಸೆಂಟ್ರಲ್ ಲಾಕ್ ಕೂಡ ಇದೆ?
ಹೌದು ಹೌದು.
ಓಕೆ ಸರ್, ಇವಾಗ ರೇಟ್ ಏನು ಹೇಳ್ತೀರಿ ಸರ್ ನೀವು ಗಾಡಿಗೆ?
ಸರ್, ಮೂರು ಲಕ್ಷ ಹೇಳ್ತಾಯಿದ್ದೀನಿ ಸರ್.
ಮೂರು ಲಕ್ಷ.
ಹ್ಞೂ.
ಓಕೆ, ಮೈಲೇಜ್ ಎಲ್ಲ ಏನು ಬರ್ತೈತೆ ರೀ ನಿಮ್ಮ ಕೈಯಾಗ?
ಸರ್, ಒಂದು ಹದಿನಾಲ್ಕು ಬರ್ತಾಯಿದೆ.
ಡೀಸೆಲ್ ವೇರಿಯಂಟಾ?
ಹೌದು, ಹದಿನಾಲ್ಕು ಬರ್ತಾಯಿದೆ.
ಓಕೆ, ಮೇಲ್ಗಡೆ ಕ್ಯಾರಿಯರ್ ಆಗಿರ್ಬೋದು, ಬಂಪರ್ ಆಗಿರ್ಬೋದು, ಈ ಥರ ಎಕ್ಸ್ಟ್ರಾ ಫಿಟೆಡು ಮತ್ತು ಲೈಟ್ ಸೆಟ್ಟಿಂಗಲ್ಲಿ ಏನಾದರೂ ಲೈಟ್ ಚೇಂಜಸ್ ಏನಾದರೂ ಮಾಡಿಸಿದ್ದೀರಾ ವೆಹಿಕಲ್ಗೆ?
ಇಲ್ಲ ಸರ್, ಎಲ್ಲ ರೆಡಿ ಇದೆ ಸರ್. ಅದಕ್ಕೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್, ಮೇಲ್ಗಡೆ ಬಂಪರ್ ಥರದ್ದಿದೆ.
ಹಾಂ ರೀ.
ಆಮೇಲೆ ಹಿಂದೆ ರಿವರ್ಸ್ ಕ್ಯಾಮ್ರಾ ಇದೆ.
ಓಕೆ, ಇವಾಗ ತೊಗೊಂಡವ್ರಿಗೆ ಏನೋ ಒಂದು ರೂಪಾಯಿದು ಕೆಲಸ ಮಾಡ್ಸೋಂಥ ಏನೋ ಅವ- ಅವಶ್ಯಕತೆ ಇಲ್ಲ ಇವಾಗ?
ಇಲ್ಲ ಸರ್, ಒಂದೇ ಒಂದು ರೂಪಾಯಿ ಕೆಲಸ ಇಲ್ಲ ಗಾಡೀಲಿ. ಒರಿಜಿನಲ್ ಗಾಡಿ, ಒಂದೇ ಒಂಚೂರು ರಸ್ಟಿಂಗ್ ಇಲ್ಲ. ತೊಗೊಂಡಿರೋರು ಒಂದು ರೂಪಾಯಿ ಮಾಡ್ಸ್ಕೊಳಂಗೆ ಕೆಲಸ ಇಲ್ಲ. ತೊಗೊಂಡು ಟ್ರಾನ್ಸ್ಫರ್ ಮಾಡ್ಸ್ಕೊಂಡು ಓಡಿಸ್ತಾ ಇರೋದು ಅಷ್ಟೇ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು, ಈ ಥರನೂ ಏನೂ ಪ್ರಾಬ್ಲಮ್ ಇಲ್ಲಲ್ಲ?
ಏನಿಲ್ಲ. ಸಿಗ್ನ ಜಂಪಿಂಗ್ ಮಾತ್ರ ಏಳು ಸಾವಿರ ಫೈನ್ ಇದೆ ಅಷ್ಟೇ.
ಓಕೆ, ಅದನ್ನು ಕ್ಲಿಯರ್ ಮಾಡಿಕೊಡ್ತೀರಿ ಹೆಂಗೆ ಸರ್ ಅದು?
ಓಕೆ, ಕ್ಲಿಯರ್ ಮಾಡಿಕೊಡ್ತೀವಿ ನಾವು.
ಓಕೆ ಸರ್, ಯಾಕಂದ್ರೆ ಅದು ನೀವೇ ಕ್ಲಿಯರ್ ಮಾಡಿ ಕೊಡಬೇಕಾಗುತ್ತೆ ಓನರ್ ಅಂದ ಬಳಿಕ.
ಹೌದು.
ಓಕೆ ಸರ್, ಇವಾಗ ರೇಟ್ ಅಂತ ವಿಷಯ ಮೂರು ಲಕ್ಷ ಹೇಳ್ತಾ ಇದ್ರಿ ಅಂದ್ರೆ ನೆಗೋಷಿಯಬಲ್ ಏನಿರುತ್ತೆ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, ಒಂದು ಎರಡು ತೊಂಬತ್ತು ಕೊಟ್ಕೊಡ್ತೀನಿ ಸರ್.
ಎರಡು ಲಕ್ಷದ ತೊಂಬತ್ತು ಸಾವಿರ ಕೊಡ್ತೀರಾ, ಹತ್ತು ಸಾವಿರ ರೂಪಾಯಿ ನೆಗೋಷ್ ಮಾಡ್ಕೊಂಬಿಟ್ಟು ಸಿ ಸಿ ಸಮೇತ?
ಹೌದು, ಸಿ ಸಿ ಕಂಡೀಷನ್ನು.
ಹ್ಞೂ.
ಎರಡು ತೊಂಬತ್ತು ಕೊಡ್ತೀನಿ. ಒಂದು ರೂಪಾಯಿ ಕೆಲಸ ಇಲ್ಲ ಗಾಡೀಲಿ, ಅದು ಎ ಟು ಜೆಡ್ ರೆಡಿ ಇದೆ ಆಲ್ರೆಡಿ.
ಓಕೆ ಸರ್. ಇದು ಇದು ಏನು ಹೇಳಿದ್ರಲ್ಲ ಸರ್, ಎರಡು ಲಕ್ಷದ ತೊಂಬತ್ತು ಸಾವಿರ ಫೈನಲ್ ರೇಟಾ ಏನು ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು?
ಎರಡು ತೊಂಬತ್ತು ರೇಟು ಸರ್. ಒಂದು ರೂಪಾಯಿ ಕೆಲಸ ಇಲ್ಲ ಗಾಡೀಲಿ. ಇವತ್ತು ಸ್ಕಾರ್ಪಿಯೋ ತೊಗೊಂಡ್ರೆ ಖರ್ಚು ಮಾಡಬೇಕು, ಅದು ಮಾಡಬೇಕು ಅನ್ನೋಂಗಿರುತ್ತೆ.
ಹ್ಞೂ.
ಒಂದೇ ಒಂದು ರೂಪಾಯಿ ಕೆಲಸ ಇಲ್ಲ ಗಾಡೀಲಿ.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ ಸರ್ ತಮ್ಮದು ಪ್ರೆಸೆಂಟ್ ಇವಾಗ?
ಸರ್, ನಾಗರಬಾವಿ, ಬ್ಯಾಂಗ್ಳೂರು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ಸರ್?
ಹೌದು, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ.
ಸರಿ sir, okay.
Okay, thank you sir.